ನಮಸ್ತೆ friends, welcome to Mangalorean Kitchen. ನೋಡಿ, ಇಲ್ಲಿ ಎಷ್ಟು ಜೋರಾಗಿ ಅಂತ ಹೇಳಿದರೆ ತುಂಬ ಜೋರಾಗಿ ಮಳೆ ಬರ್ತಾ ಇದೆ ಈಗ ಮೂರು ದಿನದಿಂದ ಸಹ. ಈ ಮಳೆಗೆ ಒಂದು ಪರ್ಫೆಕ್ಟ್ ಆದಂಥ ಒಂದು ಕಷಾಯ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಒಂದು ನಾನು ಕಡಾಯಲ್ಲಿ ಗ್ಯಾಸ್ ಆನ್ ಮಾಡಿಟ್ಟಿದ್ದೇನೆ, ಫ್ಲೇಮ್ ಲೋ ಅಲ್ಲಿ ಇಟ್ಕೊಂಡಿದ್ದೇನೆ. ಈಗ ಇದೇ ಚಮಚದಲ್ಲಿ ನಾನು ಒಂದು ಮೂರು ಚಮಚದಷ್ಟು ಕೊತ್ತಂಬರಿ ಕಾಳನ್ನು ತಗೊಳ್ತಾ ಇದ್ದೇನೆ, ಧನಿಯಾ ಅದನ್ನು ತಗೊಂಡಿದ್ದೇನೆ. ಅದರ ಜೊತೆಯಲ್ಲಿ ಅಷ್ಟೇ ಪ್ರಮಾಣದ್ದು ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಎಷ್ಟು ತಗೊಳ್ತೇವೋ ಅಷ್ಟೇ ಜೀರಿಗೆ ಹಾಕ್ಕೊಳ್ಬೇಕು. ಅದರ ನಂತರ ಸೋಂಪಿನ ಕಾಳು, ಬಡೆ ಸೊಪ್ಪು ಅಂತ ಹೇಳ್ತೇವಲ್ಲ, ಅದನ್ನು ತೊಗೊಂಡಿದ್ದೇನೆ ಒಂದು ಚಮಚದಷ್ಟು. ಅದು ಎರಡು ಸಹ ಮೂರು ಮೂರು ಚಮಚ, ಇದು ಒಂದು ಚಮಚ, ಕಾಲು ಟೀ ಸ್ಪೂನಷ್ಟು ಅಜ್ವಾಯಿನು ಮತ್ತು ಅರ್ಧ ಟೀ ಸ್ಪೂನಷ್ಟು ಕಾಳುಮೆಣಸು ತೊಗೊಂಡಿದ್ದೇನೆ. ಹಾಗೆಯೇ ಒಂದು ಸಣ್ಣ ಚಕ್ಕೆ, ಎರಡು ಏಲಕ್ಕಿ, ಒಂದು ಐದು ಲವಂಗ ತೊಗೊಂಡಿದ್ದೇನೆ. ಅದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ ನೀವು ಲವಂಗ ಎಲ್ಲ. ಆಮೇಲೆ ಕಾಲು ಟೀ ಸ್ಪೂನಷ್ಟು ಮೆಂತೆ ಹಾಕ್ಕೊಂಡಿದ್ದೇನೆ. ಇದಿಷ್ಟು ಸಹ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಅದು ಕಲರೆಲ್ಲ ಚೇಂಜ್ ಆಗ್ತದಲ್ಲ, ಆಮೇಲೆ ಅದರ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಎಲ್ಲರೂ ಪ್ರತಿಯೊಬ್ಬರೂ ಸಹ ಈ ಕಷಾಯನ ಕುಡಿಬೋದು, ಹೆಲ್ತಿಗೆ ತುಂಬ ಒಳ್ಳೆಯದು. ಮಾತ್ರ ಹೀಟ್ ಬಾಡಿಯವರೆಲ್ಲ ಸ್ವಲ್ಪ ಕಮ್ಮಿ ತೊಗೊಳ್ಳಿ, ಯಾಕಂತೇಳಿದರೆ ಅದರ ಮೆಣಸಿನಕಾಳೆಲ್ಲ ನಾವು ಹಾಕಿರ್ತೇವಲ್ವ. ಹಾಗೆ ಇದಕ್ಕೆ ನಾವು ಬೆಲ್ಲ ಸಹ ಹಾಕಿ ಕುಡಿಬೋದು ಕಷಾಯ ಮಾಡಿದ ನಂತರ, ಅಥವಾ ಕಲ್ಲು ಸಕ್ಕರೆ ಸಹ ಹಾಕಿ ಕುಡಿಬೋದು. ನೋಡಿ, ಇದು ಕಲರ್ ಚೇಂಜ್ ಆಗ್ತಾ ಬಂತಲ್ವ. ಈಗ ಲೋ ಫ್ಲೇಮಲ್ಲಿಯೇ ಇದನ್ನು ರೋಸ್ಟ್ ಮಾಡ್ಕೊಳ್ಬೇಕು. ಅಂದರೆ ರೋಸ್ಟ್ ಅಂತ ಹೇಳಿದ್ರೆ ಕರಟಿ ಹೋಗಬಾರ್ದು, ಕಲರ್ ಚೇಂಜ್ ಆಗ್ತಲ್ಲ, ಅಷ್ಟಾದರೆ ಸಾಕಾಗ್ತದೆ. ಇದು ನಾವು ಒಂದು ವಾರ ಸಹ ಇದನ್ನು ಇಟ್ಕೊಳ್ಬೋದು. ಪೌಡರ್ ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಒಂದು ವಾರ ಯೂಸ್ ಮಾಡ್ಬೋದು. ಅಥವಾ ಹೊರಗಡೆ ಮಕ್ಕಳು ಪಿ ಜಿಯಲ್ಲಿ ಇರ್ತಾರೆ, ಹಾಸ್ಟೆಲಲ್ಲಿ ಇರ್ತಾರೆ, ಔಟ್ಸೈಡಲ್ಲಿ ಇರ್ತಾರಲ್ಲ, ಆ ಮಕ್ಕಳಿಗೆ ಸಹ ನಾವು ಇದನ್ನು ಮಾಡಿ ಕೊಟ್ಟು ಕಳಿಸ್ಬೋದು. ಅದು ಬಿಸಿ ನೀರಲ್ಲಿ ಹಾಕಿ ಸಹ ಸ್ವಲ್ಪ ಮಿಕ್ಸ್ ಮಾಡಿ ಕುಡಿಬೋದು. ಇದೀಗ ಆಗಿದೆ. ಇದು ಈಗ ಆರಲಿಕ್ಕೆ ಬಿಡ್ತೇನೆ ನಾನು. ಆರಬೇಕಿದು ಕ್ಲೀನಾಗಿ ಆರಿದ ನಂತರ ಇದನ್ನು ಪೌಡರ್ ನಾವು ಮಾಡ್ಕೊಳ್ಬೇಕಾಗ್ತದೆ. ಇದನ್ನೀಗ ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತೇನೆ. ಆ ಮಿಕ್ಸಿ ಜಾರ್ ಸಹ ತೇವಾಂಶ ಇರಬಾರ್ದು ಆ ಜಾರಲ್ಲಿ, ಸ್ವಲ್ಪ ಸಹ ನೀರಿನ ಅಂಶ ಇದ್ದರೂ ಸಹ ಇದು ಪೌಡರ್ ಬೇಗ ಹಾಳಾಗ್ತದೆ. ಮತ್ತು ಅದು ಸಹ ಡ್ರೈ ಆಗಿರಬೇಕು. ಇದಕ್ಕೀಗ ಸ್ವಲ್ಪ ಅರಿಶಿನ ಪುಡಿ, ಅಂದರೆ ಒಂದು ಅರ್ಧ ಟೀ ಸ್ಪೂನ್ ಅಥವಾ ಒಂದು ಟೀ ಸ್ಪೂನ್ ಅಷ್ಟು ಸಾಕಾಗ್ತದೆ. ಹಾಗೆಯೇ ಅದಕ್ಕೆ ಇದು ಜಿಂಜರ್ ಪೌಡರ್ ಉಂಟಲ್ಲ, ಒಣ ಶುಂಠಿ ಪೌಡರ್, ಅದನ್ನು ಹಾಕಿದೆ. ಒಂದು ವೇಳೆ ಪೌಡ್ರ್ ಇಲ್ಲ ಅಂತೇಳಿದರೆ ಒಣ ಶುಂಠಿಯನ್ನೇ ಕಟ್ ಮಾಡಿ, ಅಂದರೆ ಸ ಜಜ್ಜಿ ಸಹ ನೀವು ಇದಕ್ಕೆ ಹಾಕಿ ಪೌಡ್ರ್ ಮಾಡ್ಕೊಳ್ಬೋದು. ನೈಸಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಒಂದು ವೇಳೆ ನೈಸ್ ಆಗಲಿಲ್ಲ ಅಂತೇಳಿದರೆ ಜರಡಿ ಹಿಡಿದು ನೀವು ಪುನಃ ಅದನ್ನು ಪೌಡ್ರ್ ಮಾಡ್ಕೊಳ್ಬೋದು. ಅಂದರೆ ತರ್ತರಿ ಇರೋದನ್ನು ಪುನಃ ಪೌಡ್ರ್ ಮಾಡ್ಕೊಳ್ಬೋದು. ಇಲ್ಲಿ ಕಷಾಯಕ್ಕೆ ನಾನು ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊಳ್ತೇನೆ. ಒಂದು ಲೋಟ ಹಾಕಿದರೆ ಒಂದು ಅರ್ಧ ಲೋಟ ನೀರು ಹಾಕ್ಕೊಳ್ತೇನೆ. ಪುನಃ ಒಂದೂವರೆ ಗ್ಲಾಸಿನಷ್ಟು ಇಲ್ಲಿ ಮಾಡ್ಕೊಳ್ಳೋದು ನಾನು.
ಇದು ಈಗ ನೀರು ಕುದಿ ಬರಬೇಕು. ಕುದಿ ಬಂದ ನಂತರ ನಾನೀಗ ಮಾಡಿಟ್ಕೊಂಡಿದ್ದ ಪೌಡರ್ ಉಂಟಲ್ಲ, ಅದನ್ನು ಆ್ಯಡ್ ಮಾಡ್ತೇನೆ ಅದಕ್ಕೆ. ನಾನಿಲ್ಲಿ ಒಂದು ಸ್ಪೂನಷ್ಟು ಪೌಡರ್ ಹಾಕ್ಕೊಳ್ತೇನೆ, ಕಷಾಯ ಪೌಡರು. ತುಂಬ ಹೆಲ್ತಿಗೆ ಒಳ್ಳೆಯದು ಇದು, ಡೈಜೆಷನಿಗೆ ಸಹ ತುಂಬ ಒಳ್ಳೆಯದು. ಈ ಶೀತ, ಗಂಟಲು ನೋವು, ಕೆಮ್ಮಿಗೆಲ್ಲ ತುಂಬ ಒಳ್ಳೆಯಾಗ್ತದೆ. ಇದೀಗ ಸ್ವಲ್ಪ ಕುದಿಬೇಕಂತೇಳಿದರೆ ಒಂದೂವರೆ ಕಪ್ ಇದ್ದದನ್ನು ಸ್ವಲ್ಪ ಕಮ್ಮಿ ನೀರು ಆಗುವಷ್ಟು ಅದನ್ನು ಕುದಿರಿಸ್ಕೊಳ್ಬೇಕು. ನಾವು ಈ ಸಂಜೆ ಟೈಮಲ್ಲಿ ಟೀ ಎಲ್ಲ ಕುಡಿಯೋ ಬದಲಿಗೆ ಈ ಕಷಾಯನ ಕುಡಿದ್ರೆ ಒಳ್ಳೆಯದಾಗ್ತದೆ. ಒಮ್ಮೊಮ್ಮೆ ಡೈಜೆಷನ್ ಪ್ರಾಬ್ಲಮಿಂದ ಸಹ ನಮಗೆ ಕಫ ಶೀತ ಎಲ್ಲ ಸ್ಟಾರ್ಟ್ ಆಗ್ತದಲ್ಲ, ಆ ಟೈಮಲ್ಲಿ ಈ ಕಷಾಯ ಬೆಸ್ಟ್ ಅಂತ ನಾನು ಹೇಳ್ತೇನೆ. ಆ ಕುದಿ ಬರ್ತಾ ಇರುವಾಗಲೇ ಅದರದ್ದು ಘಮ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ತುಂಬ ಚಿಕ್ಕ ಮಕ್ಕಳಿಗೆಲ್ಲ ಕೊಡಲಿಕ್ಕೆ ಹೋಗಬೇಡಿ, ದೊಡ್ಡವರಿಗೆ ಒಂದು ಹತ್ತು ವರ್ಷ ನಂತರ ಮಕ್ಕಳೆಲ್ಲ ಆರಾಮಲ್ಲಿ ಕುಡಿಬೋದು. ಈಗ ಕಷಾಯ ಸಹ ರೆಡಿ ಆಯಿತು. ನಾನಿಲ್ಲಿ ಒಂದೆರಡು ಕಪ್ಪಿಗೆ ಹಾಕ್ಕೊಳ್ತೇನೆ. ಒಂದು ಕಪ್ಪಲ್ಲಿ ಹಾಕ್ಕೊಳ್ತಾ ಇದ್ದೇನೆ, ಅದಕ್ಕೆ ಹಾಲು ಹಾಕ್ಕೊಳ್ತಾ ಇದ್ದೇನೆ. ನೀವಿಲ್ಲಿ ಹಾಲು ಹಾಕಿ ಸಹ ಕುಡಿಬೋದು ಅಂತೇಳಿ ಹೇಳಲಿಕ್ಕೆ. ಇನ್ನೊಂದರಲ್ಲಿ ಹಾಗೆಯೇ ಹಾಕ್ಕೊಂಡಿದ್ದೇನೆ ನಾನು. ಇದಕ್ಕೆ ನೀವು ಕಲ್ಸಕ್ಕರೆ ಸಹ ಹಾಕ್ಕೊಳ್ಬೋದು ಅಥವಾ ಬೆಲ್ಲ ಸಹ ಹಾಕ್ಕೊಳ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.